ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ಸಂಜೆ ಆಗೈತಿ. ನಮ್ಮ ಹುಡುಗರು ಬಂದಾರ ಟ್ಯೂಷನ್ಗೆ. ಹಾಂ, ಬರ್ರಿ, ಟ್ಯೂಷನ್ ಹೇಳೋನ್. ಎಲ್ಲರೂ ಬಂದಾರ ಇವತ್ತು, ಲೋಕರ್ ಬಂದಾರ. ಹಾಯ್.
ಹಾಯ್.
ಸ್ಕೂಲಿಗೆ ಹೋಗಿದ್ರಿ?
ಸುಟ್ಟಿ ತಕ.
ಸುಟ್ಟಿ ಮ್ಯಾಲ. ಹೋಮ್ವರ್ಕ್ ಮಾಡಿರಿ? ಹೋಮ್ವರ್ಕ್ ಮಾಡಿರಿ ಎಲ್ಲರೂ? ಚೆಕ್ ಮಾಡಲಿ? ಹಾಂ, ಹೌದಾ? ಹ್ಞೂ, ಸರಿ. ಯಾಕೆ ಮಾಡಿರವ? ಯಾಕೆ ಮಾಡಿರಿ ಕೇಳ್ತೀನಿ ತಡೀರಿ. ಯಾಕೆ ಹೋಮ್ವರ್ಕ್ ಮಾಡಿಲ್ಲ ಏನಂತ ಹೇಳ್ತಾ ನೋಡ್ರಿ ಅಪೂರ್ವ. ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಹೇಳ. ಹೌದಾ? ಅವ್ರ ಅತ್ತಿ ಮನೆ ಹೋಗಿಲ್ಲಂತ, ಅದಕ್ಕೆ ಮಾಡಿಲ್ಲ ಅಂತ ಹೋಮ್ವರ್ಕಕ್ಕೆ. ಏನು ಮಾಡೋ ಮಂದಿ ನಿಮ್ಮ ಅತ್ತಿ ಮನ್ಯಾಗ? ಹಾಂ, ಜೋರು ಮಾತಾಡ್ಬೇಕು. ಹ್ಞೂ, ಒಂದು ಪ್ಲೇವಿಡ್ ಕೊಡ್ರಿ. ಓಕೆ, ಹೋಮ್ವರ್ಕ್ ಚೆಕ್ ಮಾಡಲಿ ಎಲ್ಲಾರ್ದು? ಕೊಡ್ರಲ್ಲ ಹೋಮ್ವರ್ಕ್. ನೀನು ಯಾಕೆ ಮಾಡಿಲ್ವಾ ವೈಷ್ಣವಿ? ಹಾಂ, ಮಾಡಾತಿದ್ಲು. ಹಾಂ ಹಾಂ, ವಿಶಾಲ್ ಮಾಡ್ಯಾನ ಇವತ್ತು. ತಗೋ. ಹಾಂ, ನೀ ಕೊಡಪ್ಪ. ಇಬ್ರು ಮಾಡಿಲ್ಲ, ಇಬ್ರು ಮಾಡ್ಯಾರ. ಅಕ್ಷರ ಚಂದ ಈಗ ಕನ್ನಡ. ಅವಾಗ ಅಷ್ಟು ಚೆನ್ನಾಗ್ತಿರ್ಲಿಲ್ಲ. ಈಗ ಕಲ್ಕೊಂಬಂದಿ ಹಿಂದಿ? Very good. Okay Apoorva, ಪಾಠ ಓದ್ಕೊಂಬಂದಿ ಸ್ವಲ್ಪ ಆದ್ರೂ? ಏನೂ ಓದ್ಕೊಂಬಂದಿಲ್ಲ. ವರ್ಡ್ಸ್ ಏನಿಲ್ಲ. ಮತ್ತೆ ಯಾವಾಗ ಕಲಿತಿ? ಈಗ ಕಲಿತಿ? ಐದೇದ ಕಲಿ. ಹಾಂ, ಐದೇ. ಹಾಂ, ಬರ್ ತೋರ್ಸಪ್ಪ. ಆಮೇಲೆ ವಿಶಾಲ, ವರ್ಡ್ಸ್ ಕಲ್ಕೊಂಬಂದಿರಿ? ಕೇಳಲಿ ಕೇಳಲಿ ಕೊಡ್ರಿ, ಹೇಳ್ರಿ. ಫ್ಲೀವ್.
ಫ್ಲೀವ್ ಅಂದರೆ FLEW, flew ಅಂದರೆ ಹಾರಿ.
Okay, tree.
TREE, tree ಅಂದರೆ ಗಿಡ ಮರ.
Okay, very good. Field.
FIELD, field ಅಂದರೆ ಹೊಲ ಗದ್ದೆ.
Very good. Under.
UNDER, under ಅಂದರೆ ಕೆಳಗೆ, ಆಧೀನದಲ್ಲಿ.
Okay, bridge Vishal.
BRIDGE, bridge ಅಂದರೆ ಸೇತುವೆ.
Very good.
Full.
ಹ್ಞೂ, across.
ACROSS, across ಅಂದರೆ ನದಿ.
ಹ್ಞೂ.
ಏನು? ಅ.
ಅಕ್ಷರ. ಅಡ್ಡವಾಗಿ ದಾಟಿ.
ಅಡ್ಡ ಹಾಂ, river.
RIVER, river ಅಂದ್ರೆ ನದಿ, ಹೊಳೆ.
ಓಕೆ. ಕೇಮ್.
CAME, came ಅಂದ್ರೆ
ಏನು ವೈಷ್ಣವಿ? ಕೇಮ್ ಅಂದ್ರೆ ಏನು ವಿಶಾಲ?
ಕೇಮ್ ಅಂದ್ರೆ
ಬಂದಿತು.
ಬಂದಿತು.
ಹ್ಞೂ. ಮತ್ತು ಇನ್ನೊಂದು ವರ್ಡ್ ಯಾವುದು? ಹ್ಞೂ, ನ್ಯೂ.
N NEW, new ಅಂದ್ರೆ ಹೊಸ.
ಆಕೆ. ಹ್ಞೂ, ಸಾಕು.
ನವೀನ್.
ನೀನ ಟೌನ್.
TOWN, town ಅಂದ್ರೆ ಪಟ್.
ಆ ಈಗ ಬರ್ತಾವು ಕನ್ನಡ ಇಂಗ್ಲೀಷ್.
ಹಾಕ.
ಹ್ಞೂ, ಓಕೆ. ಈಗ ನಂಗೆ ಇದನ್ನ ಬರ್ ತೋರಿಸ್ರಿ. ಏ, ಹಿಂದೆ ಯಾಕೆ ಬರ್ತೀಯೋ? ಇದ್ಯಾರ್ದು? ನಮ್ ತುಂಬಕ್ಕೆ ಮಂದಿ ತುಂಬ್ತು ನೀನು ನೋಡ್ಸಿದ.
ಹಾಕ.
ಹಾಂ, ಓಕೆ. ಇದನ್ನ ಇದ್ರಾಗ ಇದೆ ವರ್ಡ್ಸ್, ಅವನ್ನೆಲ್ಲ ಅದ್ರ ಬರ್ಕೋಬೇಕೀಗ. ಹೊಸದ್ರಾಗ ಇದಾವ ನಿನ್ನವು.
ನಾನು ಬರ್ದೇನಕ್ಕ.
ಹಾಂ.
ಇದೊಂದಕ್ಕ.
ನೀ ಬರ್ಕೋಬೇಕು ಈಗ. ಆಮೇಲೆ ಈಗ ಏನು ಮಾಡ್ತೀವಿ ಗೊತ್ತಾ? ಇಬ್ರು ಕನ್ನಡ ಇಂಗ್ಲೀಷ್ ಆಯಿ ಬರ್ ತೋರಿಸ್ರಿ, ಪಟ ಪಟ ಬರ್ ತೋರಿಸ್ರಿ ಈಗ.
ಅದಿಂದ.
ಬರ್ದಿ ಎಲ್ಲಿ ತನಕ?
ಅದಿಂದ ಅಕ್ಕ. ಲ ತನಕ ಅಕ್ಕ.
ವೆರಿ ಗುಡ್, ಕರೆಕ್ಟ್ ಇದು.
ಲ ತನಕ ಅಕ್ಕ.
ಆಹಾ ತನಕ ಅಷ್ಟೇ ಬರ್ರಿ, ಆಮೇಲೆ ತನ ಚೆಕ್ ಚೆಕ್ ಮಾಡ್ತೇನೆ ಈಗ. ಅದಕ್ಕೆ ಕಲಿಯತ್ತೀಯ ಪೂರ್ವ? ಹ್ಞೂ, ಕಲಿ. ನೀನು ಇದನ್ನ ಈ ಕಲ್ತ್ಬಿಡು. ಆ ಈಗ ಬರ್ತಾವು ಕನ್ನಡ ಇಂಗ್ಲೀಷ್.
ಹಾಕ.
ಹ್ಞೂ, ಓಕೆ. ಈಗ ನಂಗೆ ಇದನ್ನ ಬರ್ ತೋರಿಸ್ರಿ. ಏ, ಹಿಂದೆ ಯಾಕೆ ಬರ್ತೀಯೋ? ಇದ್ಯಾರ್ದು? ನಮ್ ತುಂಬಕ್ಕೆ ಮಂದಿ ತುಂಬ್ತು ನೀನು ನೋಡ್ಸಿದ.
ಹಾಕ.
ಹಾಂ, ಓಕೆ. ಇದನ್ನ ಇದ್ರಾಗ ಇದೆ ವರ್ಡ್ಸ್, ಅವನ್ನೆಲ್ಲ ಅದ್ರ ಬರ್ಕೋಬೇಕೀಗ. ಹೊಸದ್ರಾಗ ಇದಾವ ನಿನ್ನವು.
ಅಕ್ಕ, ನಾನು ಬರ್ದೇನಕ್ಕ.
ಹಾಂ.
ಇದೊಂದಕ್ಕ.
ನೀ ಬರ್ಕೋಬೇಕು ಈಗ. ಆಮೇಲೆ ಈಗ ಏನು ಮಾಡ್ತೀವಿ ಗೊತ್ತಾ? ಇಬ್ರು ಕನ್ನಡ ಇಂಗ್ಲೀಷ್ ಆಯಿ ಬರ್ ತೋರಿಸ್ರಿ, ಪಟ ಪಟ ಬರ್ ತೋರಿಸ್ರಿ ಈಗ.
ಅದಿಂದ.
ಬರ್ದಿ ಎಲ್ಲಿ ತನಕ?
ಅದಿಂದ ಅಕ್ಕ. ಲ ತನಕ ಅಕ್ಕ.
ವೆರಿ ಗುಡ್, ಕರೆಕ್ಟ್ ಇದು.
ಲ ತನಕ ಅಕ್ಕ.
ಆಹಾ ತನಕ ಅಷ್ಟೇ ಬರ್ರಿ, ಆಮೇಲೆ ತನ ಚೆಕ್ ಚೆಕ್ ಮಾಡ್ತೇನೆ ಈಗ. ಅದಕ್ಕೆ ಕಲಿಯತ್ತೀಯ ಪೂರ್ವ? ಹ್ಞೂ, ಕಲಿ.
ನೀನು ಇದನ್ನ ಈ ಕಲ್ತಿ ಬೇರೆ ಹಾಕೊಡ್ಲಿ?
ಹಾಕ.
ಈಗ ಇದನ್ನ ಹಾಕ್ಕೊಡ್ತೀನಿ ಇವಾಗ.
ಚ, ಚ.
ಹಾಂ. ಚ.
ಚ.
ಚ ನಂಗೆ ಇನ್ನೊಂದು ಚ ಹೆಂಗೆ ಬರೆಯೋದು? ತಪ್ಪಾಗ್ತೈತಾಳು. ಇಲ್ಲಿ ಇಲ್ಲಿ ಬರೀಲಾ? ಇಲ್ಲೇ ಬರೀಲಾ?
ಇಲ್ಲಿ ಕೆಳಗೆ.
ಹಾಂ, ಗೊತ್ತೈತಿ, ಬಟ್ ಬರೆಯಕ್ಕೆ ಬರ್ತಾ ಇಲ್ಲ ಇದು ನನಗೆ. ಚ. ಛ.
ಚ.
ಜ.
ಜ.
ಝ.
ಛ. ಜ.
ನ್ಯ.
ನ್ಯ.
ಇವನ್ ಸ್ಕೇಲ್ ಹಾಕೊಂಬರಿಯಪ್ಪ, ಕಲಿಯೋನತ್ತ.
ಹಾತಂಕ ಬರ್ಬೇಕು.
ಬರದ್ರಿ, ಚೆಕ್ ಮಾಡಲಿ. ಹ್ಞೂ. ತಗೋ. ಓಕೆ, ಕರೆಕ್ಟ್ ಐತಿ. ಅಕ್ಕಿನ ಅಪೂರ್ವ, ನೀನು ಬರ್ ತೋರಿಸಿದಲ್ಲ? ಹಾಂ, ಕರೆಕ್ಟ್ ಅದ. ಅದನ್ನ ರೂಢಿ ಮಾಡ್ಕೋಬೇಕಾತ ಅಪೂರ್ವ. ಹಾಂ, ಹಂಗೆ ರೂಢಿ ಮಾಡ್ಕೊಂಡು ಹಂಗೆ ಬರಿಬೇಕು. ಈಗ ಇನ್ನೊಂದು ಬರೀರಿ, ಈಗ ವರ್ಕ್ ಮಾಡ್ರಿ ಈಗ ಸ್ವಲ್ಪ. ಹ್ಞೂ, ಓಕೆ, ಬಾಯ್ ಹೇಳ್ರಿ ಎಲ್ಲರೂ.
ಬಾಯ್.
ಬಾಯ್. Okay, bye.